Welcome back to my new vlog. ಇವತ್ತು ವ್ಲಾಗ್ನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ರೀಸೆಂಟಾಗಿ ಮಕ್ಕಳು ಆಟ ಆಡುವಾಗ ತುಳಸಿ ಗಿಡದ ಪಾಟ್ನ ಒಡೆದಾಕಿದ್ರು. ಇನ್ನು ತುಳಸಿ ಗಿಡ ಕೂಡ ಒಣಗೋಗಿತ್ತು. ಹಾಗಾಗಿ ಹೊಸ ಪಾಟ್ನ ತಂದು ಹೊಸದಾಗಿ ಗಿಡ ಹಾಕೋಣ ಅಂತೇಳಿ ಅಂದ್ಕೊಂಡಿದ್ದೆ. ಇನ್ನು ಮಹೇಶ್ ಅವ್ರ ಕೈಲಿ ನಿನ್ನೆ ಹೊಸ ಪಾಟ್ನ ತರಿಸಿ ಅದಕ್ಕೆ ಪೇಂಟ್ ಮಾಡಿಸಿ ಹೊಸದಾಗಿ ಗಿಡನ ಹಾಕ್ಸಿದ್ದೀನಿ. ಅದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ, ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವತ್ತಿನ ಲಾಗ್ ಬಂದು ಎರಡು ದಿನದ ಲಾಗ್ ಆಗಿರುತ್ತೆ. ಇವತ್ತು ಮೊದಲನೇ ಕಾರ್ತಿಕ್ ಸೋಮವಾರ. ಇನ್ನು ಕಾರ್ತಿಕ್ ಮಾಸ ಅಂದರೆ ನಮಗಂತೂ ತುಂಬ ವಿಶೇಷ ಅಂತಲೇ ಹೇಳ್ಬೋದು. ನಮಗೆ ಮನೆ ದೇವರು ಮಾದೇಶ್ವರ ಆಗಿರೋದ್ರಿಂದ ಕಾರ್ತಿಕ್ ಸೋಮವಾರ ತುಂಬ ಚೆನ್ನಾಗಿ ಪೂಜೆ ಮಾಡ್ತೀವಿ. ಜೊತೆಗೆ ಒಂದು ತಿಂಗಳು ನಾವು ನಾನ್ ವೆಜ್ ಏನು ತಿನ್ನೋದಕ್ಕೆ ಹೋಗಲ್ಲ. ಕಾರ್ತಿಕ್ ಮಾಸ ಮುಗಿದು ಸೃಷ್ಟಿ ಕಳೆಯೋ ತನಕ ನಾನ್ ವೆಜ್ ಏನು ತಿನ್ನೋದಕ್ಕೆ ಹೋಗಲ್ಲ ನಾವು. ಇನ್ನು ಇವತ್ತು ಮೊದಲನೇ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸಗಳೆಲ್ಲ ಮುಗಿಸ್ಕೊಂಡು ಸ್ನಾನ ಎಲ್ಲ ಮುಗಿಸಿ ದೇವ್ರ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ತೊಳೆದು ಇನ್ನು ಪೂಜೆ ಕೂಡ ಎಲ್ಲ ರೆಡಿ ಮಾಡಿಕೊಂಡೆ. ಇನ್ನು ಬೆಳಗ್ಗೆ ವೀಡಿಯೋ ಮಾಡೋದಕ್ಕೂ ಕೂಡ ಟೈಮ್ ಆಗಲಿಲ್ಲ ನನಗೆ. ಇವತ್ತು ಕೆಲಸ ಕೂಡ ಜಾಸ್ತಿ ಇತ್ತು. ಇನ್ನು ಮೊದಲನೇ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಇವತ್ತು ತೆಂಗಿನಕಾಯಿ ದೀಪನ ಹಚ್ಚಿ ದೇವ್ರಿಗೆ ಪೂಜೆನ ಮಾಡಿದ್ದೀನಿ. ಇನ್ನು ಮನೇಲಿ ಪೂಜೆ ಕೂಡ ಎಲ್ಲ ಬೇಗನೆ ಮುಗೀತು. ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಮಕ್ಕಳನ್ನೆಲ್ಲ ಸ್ಕೂಲಿಗೆ ರೆಡಿ ಮಾಡಿ ಕಳಿಸಿ ಇವಾಗ ನಾನು ಕೂಡ ಮನೆ ಹತ್ರ ಇರೋ ಮಾದೇಶ್ವರನ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಹೇಳಿ ರೆಡಿಯಾಗಿದ್ದೀನಿ. ಇವತ್ತು ಮೊದಲನೇ ಕಾರ್ತಿಕ್ ಸೋಮವಾರ. ಇನ್ನು ಪ್ರತಿ ವರ್ಷವೂ ಕೂಡ ಈ ದೇವಸ್ಥಾನದಲ್ಲಿ ಮೊದಲನೇ ಕಾರ್ತಿಕ್ ಸೋಮವಾರ ಪೂಜೆನ ತುಂಬ ಚೆನ್ನಾಗಿ ಮಾಡ್ತಾರೆ. ಇನ್ನು ದೇವ್ರ ಮೆರವಣಿಗೆ ಎಲ್ಲ ಮಾಡಿ ಕಳಶ ಸ್ಥಾಪನೆ ಮಾಡಿ ದೇವ್ರ ಪೂಜೆನ ಮಾಡ್ತಾರೆ. ಜೊತೆಗೆ ಹೋಮ ಕೂಡ ಮಾಡಿದ್ದಾರೆ. ಇನ್ನು ಸೋಮವಾರ ಪೂಜೆ ಇರುತ್ತೆ, ಹಾಗೆಯೇ ಮಂಗಳವಾರ ಪೂಜೆ ಜೊತೆಗೆ ಅನ್ನದಾನ ಕೂಡ ಇರುತ್ತೆ.
ಎಲೆ ಬಿಟ್ಟು ಎಲೆ ಬಿಟ್ಟಾಕೋ.